ಗೋವಾಕ್ಕೆ ಬಂದರೆ ಎಲ್ಲರಿಗೂ ಒಂದು ಡೌಟ್ ಇರ್ತದೆ, ಬೈಕು ರೆಂಟು, ಹಾಂ Bike rent ಎಲ್ಲಿ ತಾ ಎಲ್ಲಿ ಬೈಕ್ ಎತ್ಕೊಬೇಕು ಅಂದರೆ ಒಂದು ಡೌಟ್ ಇರ್ತದೆ. ಯಾರನ್ನ ಕೇಳೋದು? ನಾವು ಬೆಳಗ್ಗೆಯಿಂದ ನಾವು ಕೇಳಿದ್ದಕ್ಕೆ ಎಲ್ಲ ಎಂಟುನೂರು ಒಂಬೈನೂರು ಹೇಳಿದ್ರು. ಲಾಸ್ಟಿಗೆ ಬೇಡ ಅಂತೇಳಿ ಸೈಲೆಂಟಾಗಿ ಹೋದವ್ರು ತಿರ್ಗಿ ರಿಟರ್ನ್ ಬಂದು ಒಬ್ರು ಕಾಲ್ ಮಾಡಿದೆ, ಇಲ್ಲಿ ನಂಬರ್ ಸಿಗ್ತದಲ್ಲ, ಈ ನಂಬರ್ಗೆ ಕಾಲ್ ಮಾಡಿದೆ. ಕಾಲ್ ಮಾಡಿದ್ದಕ್ಕೆ ಅವರು ಕನ್ನಡದಲ್ಲೇ ಮಾತಾಡಿ ಹೇಳಿದ್ರು ಅವರು ಆಯ್ತದೆ ಅಂತ ಹೇಳ್ಬಿಟ್ಟು. ಗಾಡಿ ಓಡಿಸ್ತಾ ಇದ್ರೆ ನಿಜವಾಗ್ಲೂ ಇನ್ನೂ ರೌಂಡ್ ಹಾಕಬೇಕು ಅಂತ ಕಂಡೀಷನಲ್ಲಿ ಐತೆ ಗಾಡಿ. ನೀವು ಬಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಹಾಕಿರ್ತೀನಿ, ಆ ಲೊಕೇಶನ್ ನೋಡ್ಕೊಂಡು ಬರ್ರಿ. ರೈಲ್ವೆ ನೀವು ತಗೊಬೋದು ಒಳ್ಳೆ ರೇಟ್ಕ. ನಮ್ಮ ಚಾನಲ್ ಹೆಸರು ಹೇಳಿ ಕಮ್ಮಿ ಮಾಡಿಕೊಡ್ತಾರೆ ಡಿಸ್ಕೌಂಟ್. ಬನ್ನಿ ಬನ್ನಿ, ಇವ್ರು ಇವರಿದ್ದಾರೆ. ಬೈ ಕ್ಯಾ ಕ್ಯಾ ಮಿಲ್ತಾ ಗಾಡಿ?
कार है, बाइक है, स्कूटी, एक्टिवा, गेयर गाड़ी में सुमो गाड़ी, ओनली स्कूटी,
ಎಲ್ಲ ಸ್ಕೂಟಿ ಗಾಡಿಗಳು ಸಿಗ್ತವೆ, ಗೇರ್ ಗಾಡಿಗಳಿಲ್ಲ ಇಲ್ಲಿ. ಲೊಕೇಶನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಯರ್ ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇ ಒಂದು ಎರಡು ಹೆಜ್ಜೆ ನಡ್ಕೊಂಬಂದ್ರೆ ಸಿಕ್ಕೋದ ನಿಮ್ಗೆ. ಹ್ಞೂ ಅವ್ರ ಫೋನ್ ನಂಬರೆಲ್ಲ ಹಾಕಿರ್ತೀನಿ, ಚೆಕ್ ಮಾಡ್ಕೊಂಡು ಆರಾಮಾಗಿ ಬಂದು.
ಹಲೋ ವೀಕ್ಷಕರೇ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾವು ಈಗ ತಾನೇ ಬಿಟ್ಟಿದ್ದೀವಿ ವಾಸ್ಕೋಡಿ ಗಾಮಾ. ಅಲ್ಲಿ Bike rent ಹುಡುಕಿ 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 ಸಾಕಾಗೋಯ್ತು. ಸುಮಾರು ಒಂದು ನಾಲ್ಕು ಕಡೆ ಕೇಳಿದ್ವಿ. ಅವ್ರು ನೋಡಿದ್ರೆ ಒಂದ್ಸಲಿ ಎಂಟುನೂರು ರೂಪಾಯಿ ಅಂತಾರೆ, ಇನ್ನೊಬ್ಬ ಒಂದು ಒನ್ ಡೇ ಕೊಡಲ್ಲ ಅಂತಾನೆ. ಹಂಗೋ ಹಿಂಗೋ ರಿಸ್ಕ್ ಮಾಡಿ ಒಂದು ಬೈಕನ್ನ ಪರ್ಚೇಸ್ ಮಾಡಿದ್ವಿ. ಅದರಲ್ಲಿ ಆರುನೂರು ರೂಪಾಯಿ ರೆಂಟು ಪರ್ ಡೇ. ನಾವು ಅಲ್ಲಿಗೂ ಅವನ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಆರುನೂರು ರೂಪಾಯಿ ಮಾತಾಡ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀವಿ. ಈ ನೇಚರ್ ಅಂತೂ ತುಂಬ ಅದ್ಭುತವಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಈ ಬೀಚು, ಆ ಬೆಟ್ಟ ಗುಟ್ಟ, ನಿಜವಾಗ್ಲೂ ಇಂಥವೆಲ್ಲ ನೋಡ್ಬೇಕಂದ್ರೆ ಅದೃಷ್ಟ ಮಾಡಿರ್ಬೇಕು ಅನ್ಸುತ್ತೆ ಮೋಸ್ಟ್ಲಿ. ಲೈಫು ಯಾವಾಗ ಒಂದೇ ಥರ ಇರಲ್ಲ. ಪ್ರತಿಯೊಂದು ಸಲನೂ ನಾವು ತುಂಬ ಚಿಕ್ಕದು ಲೈಫ್ ಅನ್ನೋದು. ಎಷ್ಟು ಎಂಟರ್ಟೈನ್ಮೆಂಟಲ್ಲಿ ಇದ್ದರೆ ಅಷ್ಟು ನಮಗೆ ಆ್ಯಕ್ಟಿವಿಟಿಯಲ್ಲಿ ಇರ್ತೀವಿ. ಇಲ್ಲಿ ನೋಡಿ, ಇದು ಯಾವುದೋ ಓಲ್ಡು ಶಿಪ್ಪುಗಳು ಅಲ್ಲ, ಯಾವುದೋ ಒಂದು ವ್ಯೂ ಚೆನ್ನಾಗಿದೆ. ಲೋಕಿ ನೋಡೋಣ ಈ ವ್ಯೂ ಹೆಂಗಿದೆ ಅಂತ. ಇದೆ ಚೆನ್ನಾಗಿದೆ ಅಂತಿದ್ದಾನೆ, ನೋಡೋಣ ಯಾವ ಥರ ಇದೆ ಅಂತ.
ನೋಡು ಹಳೆ ಬೋಟು, ಬ್ರಿಟಿಷ್ ಬ್ರಿಟಿಷ್ ಕಾಲದ ಬೋಟ್ ಅದು.
ನೋಡಿ, ಯಾವುದೋ ಬ್ರಿಟಿಷ್ ಕಾಲದ ಬೋಟ್ ಇರ್ಬೋದು. ಎಲ್ಲ ಎಲ್ಲ ತುಕ್ಕಿಡಿದ್ಬಿಟ್ಟಿದೆ ನೋಡಿ, <laughs> ತುಕ್ಕಿಡಿದ್ಬಿಟ್ಟಿದೆ ಎಲ್ಲ.
ಹಿಡಿದೆಲ್ಲ ಸುತ್ತೋದಂಗೆ ಐತೆ. ಏನೈತೆ ಮಾಮ, ಬೀಚ್ ಸಖತ್ತಾಗೈತೆ.
ಏ ಅಲ್ಲೇ ಗೋಲ್ಡ್ ಐಲ್ಯಾಂಡ್ ಇದೆ.
ಹ್ಮ್ ನೋಡಿ, ಈ ಕಡೆನೂ ತುಂಬಾ ಚೆನ್ನಾಗಿ ಕಾಣ್ತಿದೆ.
ಈಗ ನೋಡಿ ಸುತ್ತಮುತ್ತ ಬ್ರಿಡ್ಜ್ ಎಲ್ಲ ಯಾವ ಥರ ಇದೆ ಅಂತ. ಈಗ ಹೋಗ್ತಿರೋ ಚರ್ಚ್ ಯಾವುದಂದ್ರೆ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಒಂದು ಸಿನಿಮಾದಲ್ಲಿ ಈ ಚರ್ಚ್ ಹತ್ರ ಶೂಟಿಂಗ್ ಮಾಡಿದ್ದಾರೆ. ಯಾವುದು ಅಂತ ಯಾರಾದ್ರೂ ಗೆಸ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ ನೋಡೋಣ. ಇಲ್ಲ ಅಂದರೆ ಅದ್ರ ಕ್ಲಿಪ್ನ ಈ ಚರ್ಚ್ ವ್ಯೂ ಬಂದಾಗ ನಾನೇ ಹಾಕ್ತೀನಿ. ನೋಡಿ, ಇದೇ ಜಾಗದಲ್ಲಿ ರಾಧಿಕಾ ಪಂಡಿತ್ ಅವರು ಮತ್ತು ಯಶ್ ಅವರು ಕಾಂಬಿನೇಷನ್ ಬಂದಂಥ ಒಂದು ಸಿನಿಮಾ. ಸಿನಿಮಾ ಯಾವಂತ ಬೇಗ ಗೆಸ್ ಮಾಡಿ ನೋಡಿ. ಇದೇ ಚರ್ಚು ನೋಡಿ, ಇದೇ ಬೀಚಲ್ಲಿ ಬೋಟ್ ಬೋಟಿಂದ ಬರ್ತಾರೆ. ಒಂದು ಸೀನ್ ಇದೆ ನೋಡಿ, ಇದೇ ಸೀನು, ಇದೇ ಸೀನಲ್ಲಿ ಇರೋದು ಚರ್ಚ್, ಇದೇ ಚರ್ಚ್ ಅದು. ಬಟ್ ಆಗೆಲ್ಲ ಸ್ವಲ್ಪ ಶೂಟಿಂಗೋಸ್ಕರ ಡಿಸೈನ್ಸು ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಬಟ್ ಈಗ ಈ ಚರ್ಚಲ್ಲಿ ರೆಡಿ ಮಾಡ್ತಿದ್ದಾರೆ ಅನ್ಸುತ್ತೆ, ಅದಕ್ಕೋಸ್ಕರ ಕನ್ಸ್ಟ್ರಕ್ಷನ್ ನಡೀತಿದೆ ಇನ್ನೂ. ಇದು ಅಲ್ಲಿಗೆ ಪೀಸ್ಗಳೆಲ್ಲ ಹೊಡಿತಿದ್ದಾರೆ ನೋಡಿ. ಇದೊಂದು ಸೀನ್ ಇದೆ, ಮತ್ತು ಇನ್ನೊಂದು ಕ್ಲಿಪ್ ಹಾಕ್ತೀವಿ ನೋಡಿರಿ ಒಂದು ನಿಮಿಷ. ನೋಡಿ, ಈ ಸೀನು ಅಷ್ಟೇ ಇಲ್ಲೇ ಬಂದು ತೆಗ್ದಿರೋದು. ಈ ಎರಡು ಸೀನನ್ನು ಇದೇ ಚರ್ಚಿನ ಬಳಿ ಶೂಟ್ ಮಾಡಿರೋದು. ಬಟ್ ಆಗ ನೋಡೋಕೆ ತುಂಬ ಚೆನ್ನಾಗಿದೆ, ಈಗ ಸ್ವಲ್ಪ ಎಲ್ಲ ಉದುರೋಗಿದೆ ಅನ್ಸುತ್ತೆ. ಬಟ್ ರೆಡಿ ಮಾಡ್ತಿದ್ದಾರೆ ನೋಡಿ, ಕನ್ಸ್ಟ್ರಕ್ಷನ್ ನಡೀತಿದೆ. ನೋಡೋಣ, ನೆಕ್ಸ್ಟ್ ಟೈಮ್ ಬಂದಾಗ ಚರ್ಚ್ ಪೂರ್ತಿಯಾಗಿ ರೆಡಿ ಮಾಡಿ ರಾಮಾಚಾರಿ ಶೂಟಿಂಗಲ್ಲಿ ಇದ್ದೋ ಥರ ಮಾಡ್ತಾರ ಏನೋ ನೋಡೋಣ. ನೋಡಿ, ಇವೆಲ್ಲ ಹೆಂಚುಗಳು, ಆಗಿನ ಕಾಲದ ಹೆಂಚುಗಳು ತೆಗೆದು ಈಗ ಇವರು ವುಡ್ಡಲ್ಲಿ ಮಾಡ್ತಿದ್ದಾರೆ ಅನ್ಸುತ್ತೆ ಮೋಸ್ಟ್ಲಿ ಇದು. ಇನ್ನು ಇದು ಪೇಂಟ್ ಮಾಡಬೇಕು ಇನ್ನು. ನನ್ನ ಪ್ರಕಾರ ನೆಕ್ಸ್ಟ್ ಟೈಮ್ ಬರೋವರೆಗೂ ಇದು ಇದೇ ಥರ ಇರುತ್ತೆ. ನೆಕ್ಸ್ಟ್ ಟೈಮ್ ಬಂದಾಗ ರೆಡಿ ಆಗಿದ್ದರೆ ಆವಾಗ ಒಂದು ವಿಡಿಯೋ ಮಾಡೋಣ ಇದ್ರ ಬಗ್ಗೆ.
ಇದೆ ಮೋಸ್ಟ್ಲಿ ಬೋಟ್ ರೈಡಿಂಗ್ ಎಲ್ಲ ಇರ್ಬೋದು ಅನ್ಸುತ್ತೆ. ಹ್ಮ್ ಹಾಂ
ನಾವೆಲ್ಲ ಚಿಕ್ಕ ಪ್ಲೇಸು ನೋಡಕ್ ಚೆನ್ನಾಗಿತ್ತು, ನೋಡಿದ್ವಿ. ಇಲ್ಲಿ ಯಾವ ಇಲ್ಲಿ ಯಾರೋ ಇದ್ದಾರೆ ಫಾದರ್ ಫಾದರ್ ಯಾರೋ ಇರೋ ಹೆಸರು Jose Joseph ರಜಾ ಅಂತ ಯಾರೋ ಏನೋ
In three hundred meters, turn left onto National Highway three sixty-six.
ಜೊಸೆರಿ ಬಿಜ್.
ಚೆನ್ನಾಗಿದೆ.
ಹ್ಮ್
ಹೌದಲ್ಲ, ಆಲ್ಮೋಸ್ಟ್ ಅಲ್ಲಿ ಜೀಸಸ್ ಅಂದ್ರೆ ಹೌದು ಕ್ರಿಶ್ಚಿಯನ್ಸ್ ಜಾಸ್ತಿ ಅಲ್ಲ.
ಹ್ಮ್ ಹ್ಮ್ ಎಲ್ಲ ಇಲ್ಲಿ ಚರ್ಚ್ ಜಾಸ್ತಿ ಇದೆ. ಅಲ್ಲಿ ನೋಡಿ, ಅದ್ರ ಮೇಲೆ ಬೆಟ್ಟದ ಮೇಲೆ ಇದೆ ಅದು, ಇದು ಹೋಟೆಲ್ಸ್.
ಚೆನ್ನಾಗಿದೆ ಇದು ನೋಡಕ್ಕ.
ಹ್ಮ್
ಎಲ್ಲ ಒಳ್ಳೆ, ನಾವೆಲ್ಲ ಇದು ಯಾವುದೋ ಒಂದು ಬೇರೆ ಕಂಟ್ರಿಗೆ ಹೋದಂಗಿದೆ ನಮ್ಗೆ.
ಹ್ಮ್ ಇಂಥ ವ್ಯೂ ಎಲ್ಲ ನೋಡ್ತಿದ್ರೆ ನಿಜವಾಗ್ಲು
ಯಾಕಂದ್ರೆ ನಾವು ಗೋವಾಕ್ ಬಂದಾಗ ನಾವು ನಾವು ಗೋವಾಕ್ ಬಂದಾಗೆಲ್ಲ ಬೇರೆ ಕಂಟ್ರಿಗೆ ಹೋದಂಗೆ ಇರ್ತದಲ್ಲ ಫೀಲು.
<laughs> ಒಳ್ಳೆ ಬ್ಯಾಂಕಾಕ್ ಬಂದಂಗಿದೆ ಇಲ್ಲಿ. <laughs>
ಇನ್ನು ನಾವು ಬ್ಯಾಂಕಾಕ್ ಹೋದ್ರೆ ನಮ್ಮನ್ನ ಹಿಡಿಯೋರು ಯಾರು?
ಇದೊಂಥರ ಮಿನಿ ಬ್ಯಾಂಕಾಕ್ ಇದ್ದಂಗಿದೆ ಇದು ಅಲ್ವಾ?
Take the next left onto National Highway three sixty-six.
ಹಾ, ನಾವು ಬ್ಯಾಂಕಾಕ್ ಹೋದ್ರೆ ಇನ್ನ
ಇದು ಪಣಜಿಯಿಂದ ಹೋಗೋ ಬ್ರಿಡ್ಜು. ಇಲ್ಲಿ ಯಾಕೆ ವಿಡಿಯೋ ಆನ್ ಮಾಡಿದೆ ಅಂದ್ರೆ, ಈ ವ್ಯೂ ನೋಡ್ರಿ ಏನ್ ಸೂಪರ್ ಆಗಿದೆ. ಬೆಂಗಳೂರಲ್ಲಿ ಕೆ ಆರ್ ಪುರಂ ಅಲ್ಲಿ ಒಂದು ಬ್ರಿಡ್ಜ್ ಇದೆ, ಸೇಮ್ ಇದೇ ಮೆಥಡ್ ಅಲ್ಲೇ ಇರೋದು. ಬಟ್ ಅದು ಸ್ವಲ್ಪ ಚಿಕ್ಕದು, ಇದು ತುಂಬಾ ದೊಡ್ಡದಿದು. ಆ ಇನ್ನೂ ಇದು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಏನ್ ಸ್ಪೀಡಾಗಿ ಹೋಗ್ತಾರೆ ನೋಡಿ ಜನಗಳು. ಬಾ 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 ಬಾ. ಇದು ಆಕ್ಚುಲಿ ನೈಟ್ ಟೈಮ್ ಮೋಸ್ಟ್ಲಿ ಇದಕ್ಕೆ ಲೈಟಿಂಗ್ ಹಾಕ್ಸ್ಬೋದೇನಲ್ವಾ. ಇದು ಕೆಳಗಡೆ ಸಮುದ್ರ, ಮೇಲೆ ಬ್ರಿಡ್ಜು. ಈ ವ್ಯೂ ನೋಡೋದಕ್ಕೆ ನಿಜವಾಗ್ಲೂ ಇದು ಸೂಪರ್ ಆಗಿದೆ. ಯಾರು ಗುರು ಲೇಡಿ ಈ ಸ್ಪೀಡಾಗಿ ಹೋಗ್ತವ್ರೆ ಬ್ರಿಡ್ಜ್ ಮೇಲೆ? ಅಲ್ಲಿ ನೋಡಿ, ಅಲ್ಲಿ ಬರೋ ಅಂತ ಹೋಗ್ತಾನೆ.
ಸೂಪರ್ ಆಗಿದೆ.
ಮುಗೀತು ಈ ಬ್ರಿಡ್ಜ್ನ ಸೇತುವೆ ಇಲ್ಲಿಗೆ ಕೊನೆಯಾಯಿತು. ಇದೇ ದಾರಿಯಲ್ಲಿ ಹೋಗ್ತಾ ಹೋಗ್ತಾ ಇನ್ನು ಯಾವ್ಯಾವ್ದು ನೋಡೋದಕ್ಕೆ ಅದ್ಭುತ ವ್ಯೂ ಯಾವ್ದು ಸಿಕ್ಕಿದ್ರೆ ಅದನ್ನೆಲ್ಲ ವಿಡಿಯೋ ಮಾಡ್ತಾ ಇರ್ತೀವಿ, ತೋರಿಸ್ತಾ ಇರ್ತೀವಿ.